ರಕ್ಷಿತಾ ಅವರ ರೀ ಎಂಟ್ರಿ ನೋಡಿದ್ರೆ ಫೈರ್ ಅಂತಾನೆ ಅಂತ ಅನ್ಸುತ್ತೆ.
ಫೈರ್ ಆಗಿತ್ತು, ಹೌದು, ತುಂಬ ಚೆನ್ನಾಗಿತ್ತು.
ರಕ್ಷಿತಾ ಬಗ್ಗೆ ಹೇಳೋದಾದ್ರೆ, ಜಾನ್ವಿ ಅವ್ರ ಬಗ್ಗೆ ಹೇಳೋದಾದ್ರೆ, ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ, ರಾಶಿಕಾ ಅವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ ಹೇಳಿ.
ರಕ್ಷಿತಾ ಬಂದು ಅವಳದು ಫೈರ್ ಎಂಟ್ರಿನೇ ತುಂಬ ಚೆನ್ನಾಗಿತ್ತು. ಆಮೇಲೆ ತುಂಬ ಒಳ್ಳೆ ಹುಡುಗಿ, ಆಮೇಲೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ, ಇಡೀ ಮನೆಯವ್ರನ್ನ ಕೇರ್ ತೊಗೊಳ್ತಾ ಇದ್ಲು, ಎಲ್ಲರಿಗೂ ಅಡುಗೆ ಮಾಡಾಕ್ತಾಯಿದ್ಲು. ಅವಳದು ಕೆಲಸ ಅಲ್ಲದೇ ಇರೋ ಕೆಲಸನೂ ಅವಳು ಮಾಡೋಕ್ಕೆ ಮುಂದೆ ಬರ್ತಿದ್ಲು. ಆಮೇಲೆ ಇಡೀ ಮನೆ ಬೇಕಾದ್ರೆ ನಾನು ಒಬ್ಬಳೇ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಅವಳಿಗಿದೆ. ಆಮೇಲೆ ಅಷ್ಟು ಒಳ್ಳೆ ಹುಡುಗಿ ಅವಳು. ಅವಳಿಗೆ kannada ಬಂದು ಫಸ್ಟ್ ಬರ್ತಾ ಇರಲಿಲ್ಲ. ಅವಳು ತುಳು ಆಮೇಲೆ ಬಾಂಬೆಲಿ ಇದ್ದಿದ್ದರಿಂದ ಅವಳಿಗೆ ಬರ್ತಿರಲಿಲ್ಲ. ಅದರಿಂದ ಅವಳು ಪಾಪ ತೊದ್ಲಿ ತೊದ್ಲಿ ಮಾತಾಡಿ ಈಗ ನಮ್ಮ ಜೊತೆ ಎಲ್ಲ kannada ಮಾತಾಡಿ ಈಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇಂಪ್ರೂವ್ ಆಗಿದ್ದಾಳೆ. ಅಂದರೆ ಅಲ್ಲಿ kannada ಬಂದರು ಡ್ರಾಮಾ ಆಡ್ತಿದ್ದಾರೆ ಅಂತ ಧ್ರುವ ಅವರೆಲ್ಲ ಮಾತಾಡಿ ಸುಳ್ಳದು. ಯಾಕಂದರೆ ಅವಳು ನಿಜ kannada ಬರ್ತಿರಲಿಲ್ಲ. ಯಾಕಂದರೆ ಅವಳಿಗೆ ತುಳು ಫ್ರೆಂಡ್ಸು ಹಿಂದಿ ಫ್ರೆಂಡ್ಸೇ ಇದ್ದಿದ್ದು. ಕನ್ನಡದ ಕರ್ನಾಟಕದಲ್ಲಿ ಇದ್ರೂ ಅವಳಿಗೆ kannada ಲಿಂಕ್ಸ್ ಕಡಿಮೆ ಇತ್ತು. ಆದರೆ ಮಾತಾಡಿ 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 ಪಾಪ ಇವಾಗ ಇವತ್ತೇ ಅಂತಾಳೆ, ಇವಾಗ ಅನ್ನೋಕ್ಕೆ ಅದು ನಾವು ಅರ್ಥ ಮಾಡ್ಕೊಳ್ತೀವಿ, ಅದು ಇವತ್ತೇ ಈಗ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ಯಾಕಂದರೆ ಅವಳು ಈ ತುಂಬ ಗ್ರಾಮರ್ ಮಿಸ್ಟೇಕ್ ಇದೆ, ಅಂದರೆ ಅವಳು ಕಲ್ತಿಲ್ಲ, ಕಲಿತಾ ಇದ್ದಾಳೆ, ಆದರೆ ಅದು ನಿಜ. ಆದರೆ kannada ಬಂದು ಡ್ರಾಮಾ ಆಡ್ತಾ ಇದ್ದಾಳೆ ಅನ್ನೋದು ಸುಳ್ಳು.
ಓಕೆ, ಜಾನ್ವಿ ಮತ್ತೆ ಅಶ್ವಿನಿ ಗೌಡ.
ಜಾನ್ವಿ ಅವರು ಸೈಲೆಂಟಾಗಿ ಇದ್ದರು. ಅಂದರೆ ಈ ನಡುವೆ ಅಶ್ವಿನಿ ಗೌಡ ಅವರು ಅವರು ಸೇರಿಕೊಂಡು ಮನೆಯದೆಲ್ಲ ಇವಳಿಗೆ ದೆವ್ವ ಹಿಡ್ದಿದೆ, ಭೂತ ಬಂದಿದೆ ಅಂತೆಲ್ಲ ಇದು ಮಾಡಿ ಸುಮ್ಮನೆ ಒಂದು ಏನೋ ಒಂದು ಟಾಪಿಕ್ ಅವ್ರು ಹೈಲೈಟ್ ಆಗೋಕ್ಕೋಸ್ಕರ ಇವರೇ ಒಂದು ಅವಳು ಪಾಪ ರಾತ್ರಿ ಎಲ್ಲ ಮಲಗಿದ ಮೇಲೆ ರಕ್ಷಿ ಏನು ರಕ್ಷಿತನ ರಕ್ಷಿತಾ ಟಾಯ್ಲೆಟ್ಗೆ ಹೋಗಿ ಅವಳ ಕಂಟೆಂಟ್ ಏನೋ ಪಾಪ ಅವಳಿಗೆ ದಾಂಡಿಯಾ ಆಡೋದು ಇಷ್ಟ, ಅದಕ್ಕೆ ಅವಳು ಡ್ಯಾನ್ಸ್ ಮಾಡ್ತಾಯಿದ್ರೆ ಇವ್ರು ಬಂದ್ಬಿಟ್ಟು ರಾ ರಾ ಅಂತ ಕಂಡುಬಿಟ್ಕೊಂಡು ದೆವ್ವ ಥರ ಡ್ಯಾನ್ಸ್ ಮಾಡ್ತಾಯಿದ್ಲು ಅಂತೆಲ್ಲ ಹಬ್ಬಿಸ್ಬಿಡ್ತಾರೆ, ನಿಜ ಬಡ್ದಂಗೆ ಹಬ್ಬಿಸ್ಬಿಡ್ತಾರೆ. ಆಮೇಲೆ ರಾತ್ರಿ ಏನು ಮಾಡ್ತಾರೆ ಅಂದರೆ, ಅದು ನಿನ್ನೆ ಟಿ ವಿಲಿ ನೋಡಿದ್ದಕ್ಕೆ ನಂಗೆ ಗೊತ್ತಾಯಿತು ಅಶ್ವಿನಿ ಗೌಡ ಅವರೇ ಅಳ್ಳಾಡಿಸ್ತಾ ಇದ್ದಿದ್ದು ಬಳೆ ಅಂತ. ಆದರೆ ಅದಕ್ಕಿಂತ ಮುಂಚೆ ನಾನು ಲೈವಾಗಿ ನೋಡಿದ್ದು ಅಭಿಷೇಕು ಗೆಜ್ಜೆ ಅಳ್ಳಾಡಿಸ್ತಾಯಿದ್ರು, ಹಾಸಿಗೆ ಒಳಗೆ ಅಳ್ಳಾಡಿಸ್ಬಿಟ್ಟು ಹಿಂಗೆ ಇಟ್ಕೊಳ್ತಿದ್ರು. ನಾನು ಏನು ಸಾರ್ ಅಂದ ತಕ್ಷಣ ಹಿಂಗೆ ಬಿಸಾಕಿದ್ರು, ಗೆಜ್ಜೆ ಅಲ್ಲೇ ಕಾಣಿಸ್ಬಿಡ್ತು ನನಗೆ. ಅದು ಅಭಿಷೇಕ್ ಆ ಥರ ಮಾಡ್ತಾ ಇದ್ದಿದ್ದು. ಆದರೆ Chandraprabha ಅವರು, ಗಿಲ್ಲಿ ಅವರು ರಿಯಲ್ ದೆವ್ವ ಇದೆ ಅಂತ ನಂಬಿ ನಡ್ಕೊಂಡು ರಾತ್ರಿಯಲ್ಲೇ ಎದ್ದು ಕೂತಿದ್ರು. ಯಾಕಂದರೆ ಅವರು ದೆವ್ವ ನಂಬೋರವರು, ನಾವು ದೆವ್ವ ನಂಬದೇ ಇರೋರು. ಈ ಥರನೇ ಗೋಲ್ಮಾಲ್ ಇರುತ್ತೆ ಅಂತ ನಮಗೆ ಗೊತ್ತು. ಅದನ್ನು ಅವರು ರಿಯಲ್ ದೆವ್ವ, ಮನೆಯೇ ದೆವ್ವ ಆಗಿದೆ ಅಂತ ರಕ್ಷಿತನ ದೆವ್ವ ಥರ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ಹುಡುಗಿ ಪಾಪ ಅಳ್ತಾಳೆ, ಯಾಕಂದರೆ ಅವಳನ್ನ ಟಾರ್ಗೆಟ್ ಮಾಡಿ ಎಲ್ಲ ತುಳಿಯೋಕೆ ನೋಡ್ತಾರೆ. ಯಾಕಂದರೆ ಅವಳು ತುಂಬ ಹೈಲೈಟ್ ಆಗ್ತಾ ಇದ್ದಾಳೆ, ಅದು ಅವಳ ಪರ್ಸ್ನಾಲ್ಟಿ. ಆದರೆ ಅದನ್ನು ಖುಷಿ ಪಡೋದು ಬಿಟ್ಟು ಇವರು ಅವಳು ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಎಲ್ಲ ಅವಳಿಗೆ ಎದುರಿಸಿ ಬದುರಿಸಿ ಜಗಳ ಮಾಡಿ ಅವಳು ಮಾತಾಡದೇ ಇರಂಗೆ ಮಾಡ್ತಾವ್ರೆ, ಅಳಂಗೆ ಮಾಡ್ತಾಯಿದ್ದಾರೆ, ಮುನಿಸ್ಕೊಂಡು ಜ್ವರ ಥರ ಕುತ್ಕೊಳ್ಳೋಂಗೆ ಮಾಡ್ತಾಯಿದ್ದಾರೆ. ಅದು ತುಂಬ ತಪ್ಪು.
ಓಕೆ, ಗಿಲ್ಲಿ ನಟ ಗಿಲ್ಲಿ ನಟನ ಮಾತುಗಳನ್ನ ಕೇಳೋದೇ ಚಂದ. ಏನ್ ಮಾತಾಡ್ತಾರೆ, ಯಾವ ಥರ ಕೌಂಟರ್ ಡೈಲಾಗ್ ಕೊಡ್ತಾರೆ ಅಂತ ಹೇಳಿ. ಆ, ಇಲ್ಲಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಪೇಜ್ ಕ್ರಿಯೇಟ್ ಆಗ್ಬಿಟ್ಟಿದೆ.
ಹೌದು.
ಈವನ್ ರಕ್ಷಿತಾಗೂ ಕೂಡ ಹಾಗೆ ಆಗಿದೆ. ಗಿಲ್ಲಿ ನಟ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇಲ್ಲ, ಗಿಲ್ಲಿ ನಟ ಅವರು ಡೇ ಒನ್ನಿಂದ ಬಾಯೇ ಮುಚ್ಚಿಲ್ಲ. ಅಂದರೆ ಈ ಒಂದೊಂದು ಮಾತಾಡಿದ್ರೆ ನಮಗೆ ಹೊಟ್ಟೆ ನೋವು ಬರಂಗೆ ನಗು ಬರ್ತಿದೆ. ಇಡೀ ಮನೆ ಎಂಟರ್ಟೈನ್ಮೆಂಟ್ ಇದೆ ಅಂದರೆ ಗಿಲ್ಲಿ ಅವರಿಂದನೇ. ನನಗೆ ಗಿಲ್ಲಿಯವ್ರ ಫ್ರೆಂಡ್ಶಿಪ್ ಮಾಡೋಕ್ಕೆ ತುಂಬ ಇಷ್ಟ. ಅಂದರೆ ಅವರೇ ಯಾಕೋ ನಮ್ಮನ್ನ ಹೊಂದ್ಕೊಳ್ತಾ ಇಲ್ಲ. ಅವರು ಚಂದ್ರಪ್ರಭಾಗೆ ನಾನು ಹಿಂಸೆ ಕೊಡ್ತಾ ಇದ್ದೀನಿ ಅನ್ನೋ ಥರ ವಿಲನ್ ಥರ ನೋಡ್ತಾ ಇದ್ದಾರೆ. Chandraprabha ಅವರು ನಾವೇ ಚೆನ್ನಾಗಿದ್ದೀವಿ, ಅಂದರೆ ಜಗಳ ಒರಿಜಿನಲ್ ಇದ್ದರೆ ನಾವಿಬ್ಬರು ಮಾತಾಡಿಸ್ತಾನೆ ಇರಲಿಲ್ಲ.
ಆ ಜಗಳ ಆಗಿ ಅರ್ಧ ಗಂಟೆಗೆ ಇಬ್ಬರು ತಪ್ಕೊಂಡು ಕೂತಿದ್ವಿ, ಹಗ್ ಮಾಡ್ಕೊಂಡು ಕೂತಿದ್ವಿ, ನಕ್ಕೊಂಡಿದ್ವಿ. ಯಾಕಂದ್ರೆ ನಮ್ಗೆ ಗೊತ್ತು ಒಳಗಡೆದು ಏನು ಅಂತ. ಯಾಕಂದ್ರೆ ನಾವು ಮಾತಾ ರಿಯಲ್ ಜಗಳ ಆದರೆ ಯಾರಿಗೇ ಆಗಲಿ ಒಂದು ದಿವಸವರೆಗೂ ಮಖ ಕೊಟ್ಟು ಮಾತಾಡೋಕ್ಕೆ ಆಗಲ್ಲ.
ಹ್ಮ್
ಇದೆಲ್ಲ ಪ್ಲ್ಯಾಂಡ್ ಇತ್ತು ನಮ್ಮದು. ಅದು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಗನ ಮೇಲಾಣೆ ನಿಜ.
ಹ್ಮ್
ಆದರೆ ಇವರು ಅದನ್ನು ಇದು ಮಾಡ್ಕೊಂಡು ಸಿಂಪತಿ ಕ್ರಿಯೇಟ್ ಮಾಡಿಕೊಂಡು ನನ್ನೇ ವಿಲನ್ ಮನೇಲಿ ಮಾಡಿಸ್ಬಿಟ್ರು. ಅಂದರೆ ಸಂಜಯ್ ಹಿಂಸೆ ಕೊಡ್ತಾ ಇದ್ದಾನೆ, ಅಳಿಸ್ತಾ ಇದ್ದಾನೆ, ಎರಡು ಅವರ್ ಕಾಯಿಸ್ತಾ ಇದ್ದಾನೆ ಅಂತ.
ಹ್ಮ್
ಅದೆಲ್ಲ ಸುಳ್ಳು. ಇಪ್ಪತ್ತು ನಿಮಿಷದ ಮೇಲೆ ಲೆಕ್ಕ ಹಾಕಿದ್ರೆ ಇಪ್ಪತ್ತು ನಿಮಿಷದ ಮೇಲೆ ಸ್ನಾನ ಮಾಡೇ ಇಲ್ಲ ನಾನು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಆಮೇಲೆ ನನಗೆ ಮಾ ಏನು ಮಾಡಿದ್ರು ನೀಟಾಗಿ ಮಾಡಬೇಕು ಅಂತ ಅಷ್ಟೇ. ಅದು ಬಿಟ್ಬಿಟ್ಟು ಏರ್ ಡ್ರೈ ಮಾಡ್ಕೊಳ್ತಿದ್ದೆ, ಆಮೇಲೆ ಕ್ರೀಮ್ಗಳು ಹಚ್ಕೊಳ್ತಿದ್ದೆ ಅಷ್ಟೇ, ಮುಗಿದೋಯ್ತು.
ಹ್ಮ್
ಇವರು ಅದನ್ನು ಇಷ್ಟು ಅಷ್ಟು ಇಷ್ಟು ಅಂತೇಳಿ ಎಳ್ದು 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 ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡೋರು.
ಹ್ಮ್
ಆದರೆ ಅಲ್ಲಿ ನನ್ನ ತುಳಿತಿದ್ದಾರೆ ಅನ್ನೋದು ಲಾಸ್ಟ್ ದಿನ ಅರ್ಥ ಆಯಿತು.
ಹಾ
ಅಂದರೆ ಇವರು ಪೋರ್ಟ್ರೇಟ್ ಆಚೆಗೆ ಹೆಂಗೆ ಮಾಡ್ತಾ ಇದ್ದಾರೆ ಅಂದರೆ, ಇವನಿಂದ ನನಗೆ ಹುಚ್ಚಿಡಿತಾ ಇದೆ, ಫೀಲಿಂಗ್ ಆಗ್ತಾ ಇದೆ, ಇರಿಟೇಷನ್ ಆಗ್ತಾ ಇದೆ ಥರ ಗ್ಲಾಸ್ ಎಲ್ಲ ಹೊಡೆದಿದ್ದು ನಂಗೆ ಗೊತ್ತೇ ಇಲ್ಲ, ನಾನು ಸ್ನಾನದಲ್ಲಿದ್ದೆ.
ಹ್ಮ್ ಹ್ಮ್
ಆಚೆ ಬಂದರೆ ಹಿಂಡಿಂಡಾಗಿ ಜಗಳಕ್ಕೆ ಬಂದ್ಬಿಟ್ರೆ ಎಲ್ಲ.
ಹ್ಮ್
ಅವಾಗ ಅರ್ಥ ಆಯಿತು, ಓ ಇವ್ರು ನನ್ನೇ ವಿಲನ್ ಮಾಡ್ತಾ ಇದ್ದಾರೆ, ಇದು ಒರಿಜಿನಲ್ ಥರ ಮಾಡಿ ನನ್ನ ಮಾಡ್ತಾ ಇದ್ದಾರೆ ಅಂತ.
ಹ್ಮ್
ಅವಾಗ ನಾನು ಜಗಳ ಆಡೋಷ್ಟು ಆಡ್ತೀನಿ, ಆದರೆ ನಂಗೆ ನೆಸಿಟಿ ಇರಲ್ಲ ಜಗಳ ಆಡೋದು. ಆಮೇಲೆ ನಗು ಬಂದ್ಬಿಟ್ಟು ಏ ಎಲ್ಲ ಡ್ರಾಮಾ ಹೋಗ್ರಿ ಅಂತೀನಿ.
ಹ್ಮ್
ಅವ್ರು ನಂಬಕ್ಕೆ ರೆಡಿ ಇರಲ್ಲ. ಅವಾಗ ಇನ್ನೊಂದು ಚೂರು ಕ್ಲೂ ಕೊಡ್ತೀನಿ, ಹಂಗೂ ನಂಬಕ್ಕೆ ರೆಡಿ ಇರಲ್ಲ ಅವರು. ನಾನು ಇಲ್ಲಿಂದ ಬರೋದೇ ಇಲ್ಲ ಅಂತ ಕೂತ್ಕೊಳ್ತಾರೆ. ನಾನು ಅದು ಡ್ರಾಮಾ, ಐದು ನಿಮಿಷಕ್ಕೆ ಬರ್ತಾರೆ ನೋಡಿ ಅಂದ್ಬಿಟ್ಟು ಹಂಗೆ ಕಾಂಪ್ರೋ ಆಗಿ ಹೋಗ್ತೀವಿ.
ಹ್ಮ್ ಸೂಪರ್.
ಅಂದರೆ ಜಗಳ ಇಲ್ಲ, ಅದು ಸುಳ್ಳು ಅಂತ ನಾನಿದು.
ಓಕೆ.
ಆಮೇಲೆ ಇದು ಕಟ್ ಮಾಡ್ತಾರಲ್ಲ, ಅವಾಗ ಒಳಗೆ ಹೋಗೋ ಟೈಮಲ್ಲಿ ನಾನು ಹೇಳ್ಬಿಟ್ಟು ಹೋಗ್ತೀನಿ, ಸರ್ ನಾನು ಮನದಾಳದ ಮಾತಾಡ್ತೀನಿ, ನೀವು ನನ್ನ ಬಗ್ಗೆ ಮಾತಾ ಮಾಡೋಂಗೆ ಮಾತಾಡ್ಕೊಳ್ಳಿ, ನನಗೇನು ಅನಿಸ್ತೋ ಅದು ಹೇಳ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿ ಹೇಳ್ತೀನಿ, ಇದೆಲ್ಲ ಡ್ರಾಮಾ ಅಂತ.
ಹಾ ಹ್ಮ್ ಹ್ಮ್
ಅವರು ಅಂತ ಅಲ್ಲೂ ಕಣ್ಣೀರು ಹಾಕ್ತಾರೆ. ನನಗೆ ಆ ಕಣ್ಣೀರು ಹಾಕೋಕ್ಕೆ ಬರಲ್ಲ.
ಹ್ಮ್
ನನಗೆ ಆ ಥರ ಸಿಂಪತಿ ಕ್ರಿಯೇಟ್ ಮಾಡೋದು ಬೇಕಾಗಿಲ್ಲ. ನಾನು ಇರೋದು ಹಿಂಗೆ, ಜನ ತೊಗೊಳಂಗಿದ್ರೆ ತೊಗೋಬೋದು, ಬಿಟ್ಟರೆ ಬಿಡ್ಬೋದು.
ಹ್ಮ್ ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ತಾರೆ, ಯಾರು ಕೊನೆ ತನಕ ಉಳಿತಾರೆ ಅಂತ ಅನ್ಸುತ್ತೆ ನಿಮ್ಗೆ ಅಂತ ಹೇಳಿ?
ಗಿಲ್ಲಿ ನಟ,
ಹ್ಮ್
ಇವಳು ರಕ್ಷಿತಾ,
ಹ್ಮ್
ಆಮೇಲೆ ರಾಶಿಕಾ ಈ ನಡುವೆ ಆ್ಯಕ್ಟಿವ್ ಆಗಿದ್ದಾಳೆ.
ಹ್ಮ್
ಅದು ಬಿಟ್ಟು ಕಾಕ್ರೋಚ್ ಸುಧಿ ಅವರು ಕಂಟೆಂಟ್ ಕೊಡ್ತಾರೋದು ಇವರು. ಅದು ಬಿಟ್ಟು ಇವಳು ಕಾವ್ಯ.
ಹ್ಮ್.